ಪಾದಯಾತ್ರೆಯನ್ನ ಸದ್ಗುರುನಾಥನ ಕೃಪಾದಿಂದ ನಡೀಲಿಕತ್ತದ. ಎಷ್ಟು ಆನಂದ ಅನಿಸ್ತದಂದ್ರ, ಸುರೇಶ್ ಅವರು ಕನವಳ್ಳಿಯಿಂದ ಇಲ್ಲಿವರೆಗೂ 20 ವರ್ಷ ಪಾದಯಾತ್ರೆಯನ್ನು ಮಾಡಿ, ಕರ್ಕಿಹಳ್ಳಿಯಿಂದ ಇಲ್ಲಿವರೆಗೂ 25 ವರ್ಷ ಅಂದ್ರೆ 45 ವರ್ಷದ ಪಾದಯಾತ್ರೆಯನ್ನು ಮಾಡಿದಂತಹ ಪುಣ್ಯಜೀವಿ ಅವರು ನಮ್ಮ ಕಣ್ಣೆದುರಿಗೆ ಕಾಣಿಸ್ಲಿಕತ್ತಾರ. ಇದೆಲ್ಲ ಸದ್ಗುರುನಾಥ ಶಿವಚಿದಂಬರೇಶ್ವರ ಕೃಪಾಶೀರ್ವಾದ ಬಲದಿಂದ ಇದು ನಡೆದದ. ಇವತ್ತು ಪ್ರತಿಯೊಂದು ಊರಿನಲ್ಲೂ ಕೂಡ ಎಷ್ಟು ಪುಣ್ಯಜೀವಿಗಳು ಈ ದಿಂಡಿ ಬರೋದಕ್ಕ ಏನೆಲ್ಲ ಸಡಗರ ಮಾಡಿ ಸ್ವಾಗತ ಮಾಡ್ತಾರ, ಏನ್ ಮಾಡಿಸ್ಬೇಕು ಅಂತ ಹೇಳಿ ನಮ್ಮನ್ನ ಕೇಳಿ ಅಡಿಗೆ ಮಾಡಿಸ್ತಾರ, ಎಷ್ಟು ಆ ಭಜನಾ ಕೀರ್ತನಕ್ಕೆ ಆನಂದ ಪಡ್ತಾರ. ಪ್ರತಿಯೊಂದು ಊರಿನಲ್ಲೂ ಕೂಡ ದಿಂಡಿ ಅವ್ರ ಊರು ಹೊರಗೆ ಬಂದ್ರ ಕಣ್ಣೀರ್ ಹಾಕಿ ನಮ್ಮನ್ನು ಕಳಿಸ್ಕೊಡ್ತಾರ. ಇದು ನಾವು ಕೇವಲ 2-3 ತಾಸು ಅಷ್ಟೇ ಅವ್ರ ಮನೆಯಾಗಿದ್ರ ಅದೆಂತಹ ಬೆಸುಗೆ ಆಗಿರ್ತದ. ಹುರುಳಿಕಪ್ಪಿ ಅನ್ನೋ ಊರೊಳಗೆ ನಾವು ದಿಂಡಿ ಹೋಗ್ತದ. ಅಲ್ಲಿಗೆ ಗಣೇಶ ಅನ್ನೋರು ಪ್ರಸಾದ ಹಾಕಿ ಕೊಡ್ತಾರ. ಅವ್ರ ತಂದೆ ಕೇಶವರಾಯರು, ಅವ್ರ ತಂದೆ ಗಣೇಶರಾಯರು, ಅಂದ್ರೆ ಮೂರನೇ ಜನರೇಷನ್ ಈಗ ಅವ್ರ ಮನೆಯೊಳಗೆ ಪ್ರಸಾದ ಆಗೋದು. ಅವ್ರ ಹಿಂದ ಅವ್ರ ತಂದೆ ಅವ್ರ ಅಜ್ಜ ದೇಹ ಬಿಟ್ಟಾಗ ಧರ್ಮದ ಬಿದ್ದೋಸ ನಾವು ಕುಲದೇವ್ರು ನೋಡ್ಕೊಂಡು ಸರಿಯಾಗಿ ಆಚರಣೆ ಮಾಡ್ತೇವಿ, ಅಕ್ಕಂಗಿಯರು ಚಲೋ ನೋಡ್ಕೊಂಡು ಹೋಗ್ತೇವಿ, ಏನ್ ಹೇಳಿದ್ರು ಕಾಕಿಪಿಂಡ ಆಗ್ಲಿಲ್ಲ. ಮುರುಗೋಡಕ್ಕೆ ಹೋಗುವಂತಹ ಪಾದಯಾತ್ರೆ ದಿಂಡಿ ಜನರಿಗೆ ನಾವು ಏನೂ ಕೊರೆಯಾಗದಂಗೆ ನೋಡ್ಕೊಂಡು ಹೋಗ್ತೇವೆ ಅಂದ್ಮೇಲೆ ಅವ್ರಿಬ್ರದ್ದು ಕಾಕಿಪಿಂಡ ಆಗ್ಯದ ಅವ್ರ ಮನೆಯೊಳಗೆ. ಅಂದ್ರೆ ಎಷ್ಟು ಈ ಪಾದಯಾತ್ರಾ ಇರುವಂತಹ ಜನರ ಮೇಲೆ ಎಷ್ಟು ಆ ಪ್ರೇಮಪೂರ್ವಕವಾಗಿರ್ತಕ್ಕಂತಹ ಭಕ್ತಿ ಅಂತಃಕರಣವನ್ನ ಆ ಮನೆಯ ಜನ ತುಂಬಿಕೊಂಡಾರ. ಇವತ್ತು ಆನಂದ ಅನಿಸ್ತದ್ರಿ. ಇಂತಹ ಭಾಗ್ಯವನ್ನ ಸದ್ಗುರುನಾಥ ನಮ್ಮ ನಿಮಗೆ ದಯಪಾಲಿಸ್ಯಾನ. ನಾವು ಸದ್ಗುರುಗಳ ಹತ್ರ ಏನ್ ಕೇಳ್ಕೊಳ್ಳೋದಪ್ಪ ಅಂತಂದ್ರ, ಕಲ್ಪವರಿ ನಾನು ವಂಶ ಪರಂಪರ ಭಗವಂತ ಈ ಸೇವಾದಲ ನಮ್ಮ ಮನೆಯೊಳಗೆ ಹಿಂಗ ವಂಶ ಪರಂಪರವಾಗಿ ಸೇವಾ ಭಾಗ್ಯ ಗಡಾಯಿಸಲಿ, ದೇಹದೊಳಗೆ ಶಕ್ತಿ ಇರೋವರೆಗೂ ಇಂತಹ ಸೇವೆ ನಡೀಲಿ ಅಂತ ಹೇಳಿ ಆ ಸದ್ಗುರುನಾಥನ ಹತ್ರ ನಾವು ನೀವೆಲ್ಲ ಕೇಳ್ಕೊಳ್ಳೋದದ. ಇದು ಸಾಮಾನ್ಯವಾಗಿರ್ತಕ್ಕಂತಹ ಪುಣ್ಯ ಭೂಮಿಯಲ್ಲ. ಶೇಷಾಚಲ ಸದ್ಗುರುಗಳು ಅಗಡಿ ಆನಂದವನದಿಂದ ಕೆಂಗೇರಿಗೆ ಪಾದಯಾತ್ರೆ ಬರ್ತಿದ್ರು. ಹಿಂದೆ ಖಾಲಿ ಚಕಡಿ ಇರ್ತಿದ್ವು. ದಾರಿ ಉದ್ದಕ್ಕೆ ಏನೇನ್ ದವಸ ಧಾನ್ಯಗಳನ್ನು ಕೊಡ್ತಾರ, ಆ ದವಸ ಧಾನ್ಯಗಳನ್ನ ಚಕಡಿಗಳು ತುಂಬ್ಕೊಂಡ್ಬಂದಿಲ್ಲಿ ಸಮರ್ಪಣೆ ಮಾಡಿ 7 ದಿವಸ ಸೈವಾಗಮೋಕ್ತ ಉತ್ಸವಕ್ಕೆ ಅವರು ಪಾಲ್ಗೊಂಡಿದ್ರು. ಸ್ವತಃ ಚಿದಂಬರ ಮಹಾಸ್ವಾಮಿಗಳು ನುಡಿತಾರ, ಮುರುಗೋಡಾಚೆ ದಕ್ಷಿಣೇಸಿ ಅಗಡಿ ಗ್ರಾಮ ಆಹೇ ಮನಸಿ. ಮುರುಗೋಡದಿಂದ ದಕ್ಷಿಣ ದೇಶಕ್ಕೆ ಅಗಡಿ ಅಂತದ, ಮಾಜಿ ಅದು ನಂದದ ನನ್ನ ಅಗಡಿ ಅಂತದ. ಆ ಪುಣ್ಯ ಭೂಮಿಯೊಳಗೆ ಹಾಸಿ ಇವತ್ತು ಮಹಾಪುಣ್ಯ ಭೂಮಿ ಅಮರ ಕಲ್ಯಾಣ ಕನವಳ್ಳಿಯಿಂದ ಇಲ್ಲಿವರೆಗೂ ಸದ್ಗುರುನಾಥರು ಪ್ರತಿ ಮನೆ ಮನೆಗೆ ಎಷ್ಟು ಅಂತಃಕರಣಪೂರ್ವಕವಾಗಿ ಈ ವರ್ಷ ಸೇವಾ ತಗೊಂಡಾರಂದ್ರ 2,40,000 ರೂಪಾಯಿಯನ್ನ ಕನವಳ್ಳಿಯಿಂದ ಮಹಾಪುಣ್ಯ ಭೂಮಿ ಅಮರ ಕಲ್ಯಾಣದ ಮಹಾದ್ವಾರದವರೆಗೂ ಸೇವಾ ಸಂದಾಯ ಆಗ್ಯದ. ಎಷ್ಟು ಶ್ರದ್ಧೆಯಿಂದ ಪ್ರತಿಯೊಂದು ಆ ಪಾದಯಾತ್ರಾರ್ಥಿಗಳು ಅದರ ಆ ಊರವ್ರ ಮುಂದೆ ಎಣಿಸಿ, ಆ ಊರವ್ರ ಮುಂದೆ ನಿಮ್ಮ ಊರಾಗ ಎಷ್ಟು ಜೋಳಿಗೆ ಆಗಿದ್ರಪ್ಪ, ಒಟ್ಟು ಸೇವಾ ಇಷ್ಟ ಆಗ್ಯದ ಅಂತ ಹೇಳಿ ಬರುವಂತಹ ಪರಿಪಾಠವನ್ನ ಹಿರಿಯರು ಹಾಕ್ಯಾರ. ಅದೇ ಪರಿಪಾಠದೊಳಗ ಇವತ್ತು ಪಾದಯಾತ್ರೆ ನಡೆದದ. ಇದಕ್ಕ ಪೂಜ್ಯ ಅಪ್ಪನವರು ಹೆಂಗ ನಮಗೆ ಆಶೀರ್ವಾದ ಮಾಡ್ಬೇಕಲ್ಲ, ಇನ್ನೂ ನಮಗೆ ಹೆಚ್ಚು ನಾಮದ ಮೇಲೆ ಈ ದಿಂಡಿ ಮೇಲೆ ಪ್ರೇಮ ಬರಬೇಕು. ಯಾವುದೇ ಮನೆಯ ವಿಘ್ನಗಳು ಈ ಪಾದಯಾತ್ರೆಗಳಿಗೆ ಬರದಂಗೆ ನೋಡ್ಕೊಳ್ಳುವಂಥದ್ದು ಅವ್ರ ಕೃಪಾಶೀರ್ವಾದದಿಂದ ಮಾತ್ರ ಇದು ಸಾಧ್ಯ ಅಂತ ಹೇಳಿ ಈ ನಾಲ್ಕು ಮಾತುಗಳನ್ನು ಚಿದಂಬರ ಮಹಾಸ್ವಾಮಿಯ ಮುದ್ದು ಚರಣ ಸಮರ್ಪಣೆ ಮಾಡ್ತೇನೆ. ಶಿವ ಚಿದಂಬರ.
ಶಿವ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ ಶಿವ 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 ಸಾಂಬ ಚಿದಂಬರ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಚಿದಂಬರ ಕೆಂಗೇರಿ ತಟ ನಿವಾಸಸ್ಥಾನ ಸಚ್ಚಿದಾನಂದ ಗಣಪತಿ ಉಪಾಧ್ಯಾಯ ನಮಃ. ಪರಮ ಪೂಜ್ಯ ಗುರುಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ, ಇದು ದಿಂಡಿ ಸಂಪ್ರದಾಯ. ಸಂತ ಶ್ರೇಷ್ಠ ರಾಜಾರಾಮ್ ಮಹಾರಾಜರು ಪಾಂಡುರಂಗ ಅವತಾರ ಉಘಡ ಜಗಿ ಚಿದಂಬರ. ಸಾಕ್ಷಾತ್ ರಾಮಕೃಷ್ಣ ಮತ್ತು ಪಾಂಡುರಂಗನ ಅವತಾರವೇ ಪರಬ್ರಹ್ಮ ಪರಿಪೂರ್ಣ ಚಿದಂಬರನ ಮೂಲ ದಿಂಡಿ ಸಂಪ್ರದಾಯ ಪ್ರಾರಂಭ ಮಾಡಿದರು ಮಾವುಲಿ ಜ್ಞಾನೇಶ್ವರ ಮಹಾರಾಜರು. ಈ ದಿಂಡಿ ಒಳಗೆ ನೋಡ್ರಿ ಏನಾಗ್ತದಂದ್ರೆ, ನವವಿಧ ಭಕ್ತಿಯ ಮೊದಲೇ ಮೂರು ಏನಂತಂದ್ರ ಅತಿ ಸರಳವಾಗಿ ಘಡಾಯಿಸ್ತಾರೆ. ಶ್ರವಣ, ಸ್ಮರಣ ಮತ್ತು ಕೀರ್ತನ. ಶಿವ ಚಿದಂಬರ, ಸಾಂಬ ಚಿದಂಬರ ನಾಮ ಶ್ರವಣ ಆಗ್ತದೆ, ನಾಮ ಸಂಕೀರ್ತನ ಆಗ್ತದೆ ಮತ್ತು ಭಗವಂತನ ಸ್ಮರಣ ಆಗ್ತದೆ. ಮತ್ತು ಅದು ದೇಹ ದಂಡನ ಜೊತೆಗೆ ಆಗ್ತದೆ. ಹಂಗಾಗಿ ಇದು ಒಂದೊಂದು ಹೆಜ್ಜೆಗೆ 1 ಕೋಟಿ ಅಶ್ವಮೇಧ ಯಾಗದ ಪುಣ್ಯ ಅಂಬಂಥದ್ದು ಪ್ರಾಪ್ತಿ ಆಗ್ತದೆ. ನಾಮಸ್ಮರಣೆ ಮಾಡ್ತಾ, ದೇಹ ದಂಡನೆ ಮಾಡ್ತಾ. ಮತ್ತು ಸಂತರು ಹೆಂಗಿರ್ತಾರಂದ್ರೆ ಜಗತ್ ಕಲ್ಯಾಣ ಆಗಲಿ ಎಂಬಂಥದ್ದು ಬಯಸ್ತಾರೆ. ಹಂಗಾಗಿ ತಾವು ಪಾದಯಾತ್ರ ಮಾಡಿದ ಪುಣ್ಯ ಮನೆ ಮನೆಗೆ ಅಲ್ಲಿ ಪ್ರಸಾದ ಸ್ವೀಕಾರ ಮಾಡಿ ಅವ್ರಿಗೆ ಆಶೀರ್ವಾದ ಮಾಡಿ ಬರ್ತಾರೆ.
ನಾನು ಒಂದ ಒಂದು ಏನ್ ವಿನಂತಿ ಮಾಡ್ತೀನಿ ಎಲ್ಲರಿಗಂದ್ರೆ, ಈಗಿನ ಕಾಲದೊಳಗೆ ಬಹಳ ಕಷ್ಟದ, 12 ದಿವಸಗಟ್ಟಲೆ ನೌಕರಿ ಒಳಗೆ ಸೂಟಿ ಸಿಗೋದೆಲ್ಲ ಬಹಳ ಕಷ್ಟ ಆಗ್ತದ. ಎಷ್ಟು ನಿಮಗೆ ಶಕ್ತಿ ಅದ, ಕೊನೆ 2-3 ದಿವಸ ಬಂದು ದಿಂಡಿಯೊಳಗೆ ಪಾಲ್ಗೊಳ್ರಿ. ಮತ್ತೆ ಈ ಮಹಾಪುಣ್ಯ ಭೂಮಿ ಅಮರ ಕಲ್ಯಾಣಕ್ಕೆ ಬಂದು ಈ ಶೈವಾಗಮೋಕ್ತ ಉತ್ಸವದಲ್ಲಿ ಭಾಗವಹಿಸಿ ಗುರುಗಳ ಮತ್ತು ಪರಬ್ರಹ್ಮ ಪರಿಪೂರ್ಣ ಅಂತ ಆಶೀರ್ವಾದ ತಗೊಂಡು, ಪರಬ್ರಹ್ಮ ಚಿದಂಬರನ ಆಶೀರ್ವಾದ ತಗೊಂಡು, ಏನ ಭಕ್ತ ಕಹಾರ ಸಂತ ಮಾತಾ ವಿಠಾಬಾಯಿ ಇವರೆಲ್ಲರದ್ದು ಕನಸಿತ್ತು. ಆ ಕನಸು ನನಸು ಆಗ್ತದೆ. ಸಂತ ಮಾತಾ ವಿಠಾಬಾಯಿ ಹೇಳ್ಯಾಳ, ಮುರುಗೋಡತೆ ಧನ್ಯ ಕೆಂಗೇರಿತೆ ಧನ್ಯ ನವಲಕ್ಷ ಪತಾಕ ಭೂವತಿ ಮಣವಾವೆ. ಇದು ಭವಿಷ್ಯಪರ ಅಭಂಗದ. ಸಾಕ್ಷಾತ್ ವಿಷ್ಣು ಅವತಾರ ಮಾವುಲಿ ಜ್ಞಾನೇಶ್ವರ್ ಮಹಾರಾಜರು ಸಮಾಧಿಯಿಂದ ಹೊರಗೆ ಬಂದು ಚಿದಂಬರ ನಾಮದ ಡಂಕ ಬಾರಿಸೋರಿದ್ದಾರೆ. ತಾಳ್ ವೀಣಾ ಮೃದಂಗ ಘೇವುನಿ ಮೀ ಬಹಾರೇತು. ಸಾಕ್ಷಾತ್ ಪಾಂಡುರಂಗ ಜ್ಞಾನೇಶ್ವರ್ ಮಹಾರಾಜರ ಸಮಾಧಿ ಒಳಗ ಪ್ರತ್ಯಕ್ಷ ಪ್ರಕಟ ಆಗಿ 3 ಸರಿ ಹೇಳ್ಯಾನ, ಮೀಚ್ ಅವತರಲು ಕರ್ನಾಟಕ ದೇಶಿ ಚಿದಂಬರ ನಾಮ ಧರೋನಿಯ. ಪಾಂಡುರಂಗ ಹೇಳಿದ ಮಾತದ ಜ್ಞಾನೇಶ್ವರ್ ಮಹಾರಾಜರಿಗೆ. ಮತ್ತೆ ಯಾವಾಗ ಜ್ಞಾನೇಶ್ವರ್ ಮಹಾರಾಜರಿಗೆ ಪಾಂಡುರಂಗ ಆಜ್ಞಾ ಮಾಡ್ತಾನ, ಭವಿಷ್ಯ ಕಾಲದೊಳಗ ನಾನೇ ಚಿದಂಬರ ಇದ್ದೀನಿ, ನನ್ನ ಚಿದಂಬರದ ಪ್ರಚಾರ ಮೂರು ಲೋಕದಾಗ ನಿನ್ನ ಕೈಯಿಂದ ಆಗದ ಅಂತೇಳಿ ಹೇಳಿದಾಗ ಜ್ಞಾನೇಶ್ವರ್ ಮಹಾರಾಜರಿಗೆ ಬಹಳ ಆನಂದ ಆಗ್ತದೆ. ನೋಡ್ರಿ, ಅಂಥ ಭವಿಷ್ಯ ಪರ ಸಮಯ ಬರೋದ್ಕಿಂತ ಮೊದ್ಲ ಸ್ವಲ್ಪ ಜನ ಇದ್ದಾಗ ನಾವು ದಿಂಡಿ ಒಳಗ್ ಬಂದು ಚಿದಂಬರ ನಾಮಸ್ಮರಣೆ ಮಾಡ್ತಾ ದಿಂಡಿ ಮಾಡಿ ಮೂಲ ಕ್ಷೇತ್ರಕ್ಕೆ ಬರ್ಲಿಗತ್ತೀವಂದ್ರ ಇದು ಅನಂತ ಜನ್ಮದ ಪುಣ್ಯ ಆಗ್ತದೆ. ಇದು ಎಲ್ಲರಿಗೂ ಸಾಧ್ಯ ಇಲ್ಲ. ಹಂಗಾಗಿ ನಾ ಎಲ್ಲರಿಗೂ, ಎಲ್ಲಾ ಚಿದಂಬರ ಭಕ್ತರಿಗೆ ಏನ್ ಹೇಳ್ತೀನಿ ಅಂದ್ರೆ, ಈ ಉತ್ಸವಕ್ಕೆ ಕೊನೆಯ 2 ದಿವಸ ಪಾದಯಾತ್ರ ಮಾಡಿ ಈ ಮಹಾಪುಣ್ಯ ಭೂಮಿ ಅಮರ ಕಲ್ಯಾಣಕ್ಕೆ ಬರ್ರಿ. ಇದು ಮತ್ತೆ ಜೀವನದಾಗ ಸಿಗಂಗಿಲ್ಲ. ಮೀಟಿಂಗ್ ಮಾಡ್ಬೋದು, ದುಡ್ಡು ಗಳಿಸ್ಬೋದು, ಮನಿ ಕಟ್ಬೋದು, ಕಾರ್ ಬಂಗ್ಲಾ ಎಲ್ಲ ತಗೋಬೋದು. ಆ 2 ಕ್ಷಣಗಳ 2 ಏನು ಹೆಜ್ಜೆ ನಡೆದು ಚಿದಂಬರ ನಾಮಸ್ಮರಣೆ ಮಾಡಿ ಇಲ್ಲಿಂದ ಒಂದೊಂದು ಮಣ್ಣಿನ ಕಣ ಪರಬ್ರಹ್ಮ ಪರಿಪೂರ್ಣ ಚಿದಂಬರ ಮಹಾರಾಜರ ಪಾದ ಸ್ಪರ್ಶ ಆಗಿದೆ. ಇಲ್ಲಿ ಬಂದು ಈ ಮಣ್ಣನ್ನ ಹಣಿಗೆ ಹಚ್ಕೊಂಡ್ರೆ ಸಾಕು, ನಮ್ಮ ಜನ್ಮ ಸಾರ್ಥಕ ಆಗ್ತದ. ಮತ್ತೊಮ್ಮೆ ದಿಂಡಿ ಸಂಪ್ರದಾಯ ಇನ್ನೂ ಬೆಳೀಲಿ. ಲಕ್ಷಾಂತರ ಜನರು ಇಲ್ಲಿ ಏನಪ್ಪಾ ಅಂದ್ರೆ ಗಂಗೇರಿಗೆ ಬಂದು ನಾಮ ಗರ್ಜನೆ ಮಾಡ್ಬೇಕು. ಈಗಾಗ್ಲೇ ನೋಡ್ರಿ, ಒಂದು 35-40 ದಿಂಡಿ ಬರ್ತಾವೆ ಇಲ್ಲಿ. ಇನ್ನೂ ಹೆಚ್ಚಾಗಿ ಒಂದು 100 ದಿಂಡಿ ಬರ್ಬೇಕು. ಮನೆ ಮನೆಗೆ ಚಿದಂಬರ ನಾಮ ಗರ್ಜನೆ ಆಗ್ಬೇಕು. ಇದು ರಾಜಾರಾಮ್ ಮಹಾರಾಜರು ವಿಠಾಬಾಯಿ ಭಕ್ತ ಕಹಾರನ ಕನಸದ. ಆ ರಾಜಾರ ದಿಂಡಿ ಅಂದ್ರೆ ಏನು? ರಾಜಾರಾಮ್ ಮತ್ತು ವಿಠಾಬಾಯಿ ಸಂಪ್ರದಾಯನ ನಾವು ಮುಂದೆ ನಡೆಸ್ಲಿಕ್ಕೆ. ಅವ್ರದ್ದೇನು ಉದ್ದೇಶ ಇತ್ತಪ್ಪ? ಘರೋಘರಿ ಚಿದಂಬರ ನಾಮ ಆಗ್ಬೇಕು.
ಸರ್ವಾಲಾಗಿ ನಾಮ ಮಾತ್ರ ದ್ಯಾವೆ ಭರುಣ್ ಯಾತ್ರಾ ಸುಖಿ ವಾವೆ ಸರ್ವಜನ ಭವರೋಗತೋ ಜಾವುನ ಪ್ರೇಮರಸ ಪಾಜಿ ಜನ ಚಿದಂಬರ ನಾರಾಯಣ ಬಾಬಾ ಆನಂದ ಸರ್ವಾಸಿ ದಾಸ್ಮನಿ ಇಚ್ಛಾಸಿ. ಎಲ್ಲರಿಗೂ ನಾವೇನು ಚಿದಂಬರ ನಾಮ ಚಿದಂಬರ ಸಂಪ್ರದಾಯದಾಗ ನಡೀಲಿಕತ್ತೀವಿ, ಇದು ಜಗತ್ತಿಗೆಲ್ಲರಿಗೂ ಇದು ಏನಪ್ಪಾ ಅಂತಂದ್ರೆ ಸಿಗ್ಬೇಕಂಬಂತಹ ಒಂದು ಇಚ್ಛಾ ಇರಬೇಕು. ಈ ಕೆಂಗೇರಿಗೆ ಎಲ್ಲಾ ಕಡೆಯಿಂದ ಎಲ್ಲಾ ದಶ ದಿಶಾದಿಂದ ಜನರು ಬಂದು ಇಲ್ಲಿ ಭೂಮಿಗೆ ಸ್ಪರ್ಶ ಮಾಡಿ ಅವ್ರು ಉದ್ಧಾರ ಆಗ್ಬೇಕು ಅಂತ ಹೇಳ್ತಾ ಗುರುಗಳ ಆಶೀರ್ವಚನ ಇರ್ತದೆ. ಈಗ ಯಾರು ಮಾತಾಡ್ತಾರೆ? ಎರಡು ಮಾತುಗಳನ್ನು ಗುರುಗಳ ಚರಣದಿಂದ ಅರ್ಪಣೆ ಮಾಡ್ತಾ ಇದ್ದೀನಿ. ಜೈ ಚಿದಂಬರ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಚಿದಂಬರ ನಮಸ್ತೆ ಸ್ತೋ ಚಿಂತಿತಾರ್ಥ ಪ್ರದಾಯಿನೇ ಔದುಂಬರ ಸದಾವಾಸ ಚಿದಂಬರ ನಮೋಸ್ತುತೆ. ಕೆಂಗೇರಿ ತಟ ನಿವಾಸ ಸ್ಥಾನ ಸಚ್ಚಿದಾನಂದ ಘನಪ್ರಿಯ ರೂಪಾತ್ಮನೇ ನಮಃ. ಸದ್ಗುರು ಮಹಾರಾಜರ ಚಿದಂಬರ ಮಹಾಸ್ವಾಮಿಯ ಅಖಂಡ ಆಶೀರ್ವಾದದಿಂದ ಚಿದಂಬರ ಮಹಾಸ್ವಾಮಿಯ ಮೂರನೇ ಮಕ್ಕಳ ಕ್ಷೇತ್ರ ಮೃತ್ಯುಂಜಯ ದೀಕ್ಷಿತರ ಕ್ಷೇತ್ರವಾದಂಥ ಕರ್ಕಿಹಳ್ಳಿಯಿಂದ 25ನೇ ವರ್ಷದ ರಜತ ಮಹೋತ್ಸವ ಆಚರಿತ ಮೃತ್ಯುಂಜಯೇಶ್ವರ ದಿಂಡಿ ಕರ್ಕಿಹಳ್ಳಿ ಚಿದಂಬರ ಮಹಾಸ್ವಾಮಿಯ ಮೂಲ ಮಹಾಕ್ಷೇತ್ರ ಕೆಂಗೇರಿಗೆ ಇವತ್ತಿನ ದಿವಸ ಬಂದಿದೆ. ಇದೆಲ್ಲ ಗುರು ಮಹಾರಾಜರ ಒಂದು ಕೃಪಾಶೀರ್ವಾದ. ಏಳನೇ ಪೀಠಾಧಿಕಾರಿಗಳು ಶಂಕರ ದೀಕ್ಷಿತ ಗುರು ಮಹಾರಾಜರಿಗೆ ನಾವು ಆಯ್ಕೆ ಮಾಡ್ಕೊಂಡಿದ್ವಿ 99ನೇ ಇಸ್ವಿ ಒಳಗ, ಹಿಂಗೆ ಹೊಸ ದಿಂಡಿ ಇಲ್ಲಿಂದ ಚಾಲು ಮಾಡ್ಬೇಕ್ರಿ ಅಂತ ಹೇಳಿದಾಗ ಅವ್ರು ನಮ್ಗೆ ಆಶೀರ್ವಾದ ಪೂರ್ವಕವಾಗಿ ಹರಿಸಿದ್ರು. ಅವರೊಂದು ಆಶೀರ್ವಾದನೇ ನಮ್ಗೆ ಇಷ್ಟೆಲ್ಲ ನಡೀಲಿಕ್ಕೆ ಕಾರಣ ಆಗಿದೆ. ರಜತ ಮಹೋತ್ಸವ ಮಾಡಿದ ದಿಂಡಿ. ಆ ಪ್ರಕಾರವಾಗಿ ಈಗೆಲ್ಲ ಬಹಳ ವಿಷಯ ಹೇಳಿದ್ರು. ರಾಜಾರಾಮ್ ಮಹಾರಾಜರು ಒಂದು ಅಭಂಗದೊಳಗೆ ಹೇಳ್ತಾರೆ, ದೇಹವೇ ಕೆಂಗೇರಿ ಆತ್ಮ ಚಿದಂಬರ, ನಿರ್ಮಲ ವಿಚಾರ ಸದೋದಿತ, ಶಾಂತಿಯ ಸಾವಿತ್ರಿ ಕ್ಷಮಾ ಸರಸ್ವತಿ, ಸಮಾಧಾನ ಮೂರ್ತಿ ಚಿದಂಬರ. ಅಂತಹ ಒಂದು ದೇಹ, ನನ್ನ ದೇಹನೇ ಕೆಂಗೇರಿ ಅದ, ನನ್ನ ಆತ್ಮದೊಳಗೆ ಚಿದಂಬರ ಇದ್ದಾನ ಅಂತ ಹೇಳಿ ರಾಜಾರಾಮ್ ಮಹಾರಾಜ ಹೇಳಿದ್ರು. ಅಂತಹ ಒಂದು ಸಮರ್ಪಣಾ ಭಾವದ ಭಕ್ತಿ ರಾಜಾರಾಮ್ ಮಹಾರಾಜರದ್ದಿತ್ತು. ವಿವೇಕ ವೈರಾಗ್ಯ ಶಾಂತಿಯ ನಿರ್ಮಲ ಚಿದಂಬರ ಧ್ಯಾನ ಸರ್ವಕಾಲ ಜಾಣ. ವಿವೇಕ ವೈರಾಗ್ಯಪೂರ್ವಕವಾಗಿ ಶಾಂತಿಯಿಂದ ನಿರ್ಮಲ ಮನಸ್ಸಿನಿಂದ ಚಿದಂಬರ ಧ್ಯಾನ ಸರ್ವಕಾಲ ನಮ್ಮಿಂದ ಆಗಬೇಕು. ಸದಾ ಯೋಗಾಭ್ಯಾಸ ಸಂತ ಸಹವಾಸ ಚಿದಂಬರ ದಾಸ ರಾಜಾರಾಮ. ಯಾವ ಸಂತ ಸಹವಾಸ ಸದಾ ಇರಬೇಕು ಅಂತೇನು ರಾಜಾರಾಮ ಮಹಾರಾಜರು ಕೇಳ್ಕೊಂಡ್ರು. ಆ ಪ್ರಕಾರವಾಗಿ ಇಂಥ ಒಂದು ಪರಮ ಪವಿತ್ರವಾದ ಕ್ಷೇತ್ರದೊಳಗೆ ನಾವೆಲ್ಲ ಇದ್ದೀವಿ. ವಿಠಾಬಾಯಿ ಮನೆ ಕೆಂಗೇರಿ ಮುರುಗೋಡು ತೀನಿ ಲೋಕಾಪೇಕ್ಷ ಪವಿತ್ರತೆ ಜಾಣ. ಮೂರು ಲೋಕದೊಳಗೆ ಇದು ಪವಿತ್ರವಾದಂತಹ ಕ್ಷೇತ್ರದ ಈಗಿನ ಪೀಠಾಧಿಕಾರಿಗಳ ಆಶೀರ್ವಾದ ನಮಗೆ ಸದಾ ಇದ್ದೇ ಅದ.
ಅವರು ಈ ಒಂದು ಸಂತ ಮಾರ್ಗಕ್ಕೆ ತಮ್ಮ ಹೃದಯಪೂರ್ವಕವಾಗಿ ಯಾವಾಗಲೂ ಆಶೀರ್ವಾದ ಮಾಡೇ ಮಾಡ್ಯಾರ. ಅಂತಹ ಅವರ ಆಶೀರ್ವಾದದಿಂದ ನಮ್ಮದು ದಿಂಡಿ ಸುರಕ್ಷಿತವಾಗಿ ಬಂದದ. ಚಿದಂಬರ ರಾಯ ತುಷೇ ನಾಮೇ ಕರುಣಿ ವಿಘ್ನತೆ ದಾರುಣ ಭಸ್ಮವಸಿ. ದಿಂಡಿ ಒಳಗೆ 2 ಸಪ್ತಾಹ ಪರ್ಯಂತ ಎಂತಹದೇ ಒಂದು ವಿಘ್ನ ಬಂದ್ರೂ ಮಹಾಸ್ವಾಮಿ ದೂರ ಮಾಡ್ಯಾನ. ಕೊಪ್ಪಳದೊಳಗೆ ಒಂದು ಸನ್ನಿವೇಶ ಬರ್ತದ, ನಮ್ಮ ದಿಂಡಿ ಅವ್ರ ಮನೆಯಿಂದ ಹೊರಗೆ ಬರ್ತದ, ಅಲ್ಲೊಂದು ಅವ್ರದ್ದು ಕೊನೆ ಉಸಿರು ಎಳಿತಾರೊಬ್ರು. ಅಂದ್ರೆ ಮಹಾಸ್ವಾಮಿ ಅಲ್ಲಿವರೆಗೆ ಅವ್ರನ್ನ ತಡೆ ಹಿಡಿದಿದ್ದ. ಹಿಂದಿನ ದಿವಸ ಅವರೆಲ್ಲ ಸತ್ಸಂಗದೊಳಗೆ ಭಾಗಿಯಾಗ್ಯಾರ, ಮತ್ತು ಮರುದಿವಸ ಹಿಂಗಾಗ್ತದ. ಅಂದ್ರೆ ಮಹಾಸ್ವಾಮಿ ಎಷ್ಟು ಕೃಪಾಳು ಇದ್ದಾನೆ. ಹಿಂಗ ಹೆಜ್ಜೆ ಹೆಜ್ಜೆಗೂ ಮಹಾಸ್ವಾಮಿ ಕೋಟಿ ಅಶ್ವಮೇಧ ಕೋಟಿ ಕನ್ಯಾದಾನ ನವೇದ್ಯ ಸಮಾನ ನಾಮ ಏಕ ಅನ್ನುವಂತಹ ಒಂದು ನಾಮಸ್ಮರಣೆ ಮಾಡ್ತಾ ದಿಂಡಿ ಮೂಲ ಮಹಾಕ್ಷೇತ್ರಕ್ಕೆ ಬಂದದ. ಮೂಲ ಮಹಾಕ್ಷೇತ್ರದ ಗುರುಗಳ ಆಶೀರ್ವಾದ ನಮ್ಗೆ ಸದಾ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ನಮ್ಮ ಜೋಳಿಗೆಯ ಸೇವಾ ಕರ್ಕಿಹಳ್ಳಿದು 1,15,000 ರೂಪಾಯಿಗಳಿರ್ತದೆ. ಅದರ ಜೊತೆಗೆ ಮೃತ್ಯುಂಜಯ ದೀಕ್ಷಿತರ ಇಚ್ಛಾ ಪ್ರಕಾರ 5 kg ತುಪ್ಪ ಅದರ ಜೊತೆಗೆ ನಾವು ಸಮರ್ಪಣೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ 25ನೇ ವರ್ಷದ ಸ್ಮರಣಾರ್ಥವಾಗಿ ಎಲ್ಲಿ ನಮ್ಗೆ ಊರಲ್ಲಿ ಸಂತರಿಗೆ ಭಕ್ತರಿಗೆಲ್ಲರಿಗೂ ನಮ್ಗೆ ಪ್ರಸಾದ ಏನು ವ್ಯವಸ್ಥೆ ಮಾಡ್ಯಾರ, ವಾಸ್ತವಿಕ ವ್ಯವಸ್ಥೆ ಮಾಡ್ಯಾರ, ಅವರಿಗೆಲ್ಲ ಆ ಒಂದು ಚಿದಂಬರ ಮಹಾಸ್ವಾಮಿಯ ಸ್ಮರಣಾರ್ಥವಾಗಿ ಅವರಿಗೆ ಒಂದು ನೆನಪಿನ ಕಾಣಿಕೆಯಾಗಿ ಚಿದಂಬರ ಮೂರ್ತಿ ಕೊಟ್ಟಿವಿ. ಅದನ್ನು ಗುರುಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಜೈ ಚಿದಂಬರ.
ಕೃಪಾಸಿದ್ಧಂ ಸಿದ್ಧಂ ವಿಘ್ನೇಶ್ವರಂ ಜಟಾಧರಂ ಪಾರ್ವತೀ ವಾಮಭಾಗಂ ಸದಾಶಿವಂ ರುದ್ರಮನಂತರೂಪಂ ಚಿದಂಬರೇಶಂ ಪರಿಭಾವಯಾಮಿ. ಚಿದಂಬರ ಮಹಾಸ್ವಾಮಿಯವರ ಶಾಶ್ವತ ಸ್ಥಾನವಾದಂತಹ ಮಹಾಪುಣ್ಯಭೂಮಿ ಅಮರ ಕಲ್ಯಾಣಕ್ಕೆ ಪ್ರತಿ ವರ್ಷದ ಒಂದು ಪದ್ಧತಿಯಂತೆ ಈ ವರ್ಷವೂ ಕೂಡ ಚಿದಂಬರ ಮಹಾಸ್ವಾಮಿಯವರ ಕಲ್ಯಾಣೋತ್ಸವದ ನಿಮಿತ್ತವಾಗಿ ಆಗಮಿಸಿರುವಂತಹ ಚಿದಂಬರ ದಿಂಡಿ ಮೃತ್ಯುಂಜಯೇಶ್ವರ ದಿಂಡಿ ಕರ್ಕಿಹಳ್ಳಿಯವರು ಈ ವರ್ಷ 25ನೇ ವರ್ಷದ ರಜತ ಮಹೋತ್ಸವದ ಒಂದು ಪಾದಯಾತ್ರೆಯನ್ನು ಕೈಗೊಂಡಿದ್ದಾರೆ. ಹಾಗೂ ಶೇಷಾಚಲ ದಿಂಡಿ ಕನವಳ್ಳಿಯವರು 45ನೇ ವರ್ಷದ ಪಾದಯಾತ್ರೆನ ಕೈಗೊಂಡು ಆ ಚಿದಂಬರ ಮಹಾಸ್ವಾಮಿಯವರ ಮೂಲ ಸನ್ನಿಧಾನಕ್ಕೆ ಬಂದಿದ್ದಾರೆ.
ಎಲ್ಲ ಈ ಎರಡು ದಿಂಡಿಗಳಲ್ಲಿ ಭಾಗವಹಿಸಿದಂತಹ ಸಮಸ್ತ ಪಾದಯಾತ್ರಾ ಸದ್ಭಕ್ತರಿಗೆ ಚಿದಂಬರ ಮಹಾಸ್ವಾಮಿಯವರ ಸ್ಮರಣಪೂರ್ವಕ ಆಶೀರ್ವಾದಗಳು. ಪ್ರತಿಯೊಂದು ಜೀವಿಯು ಜನ್ಮವನ್ನ ಪಡಿಬೇಕಾದ್ರೆ ನಾನು ಪೂರ್ವ ಜನ್ಮದಲ್ಲಿ ಮಾಡಿರುವಂತಹ ಪಾಪ ಪುಣ್ಯಗಳ ಮಿಶ್ರಣದಿಂದ ಜನ್ಮವನ್ನ ಪಡೆದಿರ್ತಾನೆ. ಕೇವಲ ಪುಣ್ಯವನ್ನ ಮಾಡಿದರೆ ದೇವಶರೀರ ಸಿಗ್ತದೆ. ಬರೇ ಕೇವಲ ಪಾಪವನ್ನ ಮಾಡಿದರೆ ತಿರ್ಯಕ್ ಜನ್ಮ ಸಿಗ್ತದೆ. ಈ ಮನುಷ್ಯ ಜನ್ಮ ಸಿಗಬೇಕು ಅಂತಂದ್ರ ಆ ಜೀವಿ ಏನ್ ಮಾಡಿರ್ತಾನಂತಂದ್ರ ಪೂರ್ವ ಜನ್ಮದೊಳಗ ಪಾಪ ಮತ್ತು ಪುಣ್ಯ ಕರ್ಮಗಳನ್ನ ಮಾಡಿ ಈ ನರಜನ್ಮವನ್ನ ಪಡೆದಿರ್ತಾನೆ. ಈ ನರಜನ್ಮ ಅನ್ನುವಂಥದ್ದು ಬಹಳ ದುರ್ಲಭವಾಗಿರುವಂತಹ ಜನ್ಮ. ಜಂತೂನಾಂ ನರಜನ್ಮ ದುರ್ಲಭಂ. ಯಾಕೆ ಈ ನರಜನ್ಮಕ್ಕೆ ಅತ್ಯಂತ ದುರ್ಲಭ ಅಂತ ಹೇಳಿದರು ಅಂತ ಕೇಳಿದ್ರೆ, ಪ್ರತಿಯೊಂದು ಜೀವಿಗೆ ಮುಖ್ಯವಾದದ್ದು ಯಾವುದಾದ್ರೂ ಇದ್ರೆ ಅದು ವಿವೇಕ. ವಿವೇಕ ಮತ್ತು ಜ್ಞಾನ. ಭಗವಂತ ಯಾಕ ಮನುಷ್ಯನಿಗೆ ಅತ್ಯಂತ ಮಹತ್ವವನ್ನು ಕೊಟ್ಟಾನ ಅಂತ ಕೇಳಿದ್ರೆ, ಆ ಮನುಷ್ಯನೊಳಗ ವಿವೇಕ ಮತ್ತು ಜ್ಞಾನ ಎರಡನ್ನೂ ಕೂಡ ಮನುಷ್ಯನಲ್ಲಿ ಮಾತ್ರ ಭಗವಂತ ಕೊಟ್ಟ. ಅದಕ್ಕೆ 84 ಲಕ್ಷ ಜೀವರಾಶಿಯೊಳಗ ಅತ್ಯಂತ ಕಟ್ಟ ಕಡೆಯಾದ ಯಾವುದಾದ್ರು ಜೀವಿ ಇದ್ರೆ ಅದು ಮನುಷ್ಯ ಜನ್ಮ ಮಾತ್ರ. ಅಂತಹ ಒಂದು ಮನುಷ್ಯ ಜನ್ಮ ನಮ್ಮೆಲ್ಲರಿಗೂ ಭಗವಂತ ಕೊಟ್ಟಾನ ಅಂತಂದ್ರೆ ಅದನ್ನ ನಾವು ಸದುಪಯೋಗ ಪಡ್ಕೋಬೇಕಾಗ್ತದೆ. ಹೆಂಗ ಅಂತಂದ್ರೆ, ನಮಗೇನೋ ಒಂದು ವಸ್ತು ಬೇಕಾಗಿರ್ತದ, ಅದನ್ನ ನಾವು ಎಷ್ಟೋ ದುಡ್ಡು ಕೊಟ್ಟು ಎಷ್ಟೇ ಇರಲಿ ಅದನ್ನ ಎಷ್ಟೋ ಕೊಟ್ಟು ತಂದು ಉಪಯೋಗಿಸ್ತೇವಿಲ್ಲ. ಅದು ಹೆಂಗೆ ಉಪಯೋಗಿಸ್ತೀವಿ ಅಂದ್ರೆ ಅದಕ್ಕೆ ಸಡ್ಲ ಬಿಡಂಗಿಲ್ಲ ನಾವು. ಈ ಮೊಬೈಲ್ ತಗೊಳ್ರಿ, ಈಗ ಎಷ್ಟೋ ನಮ್ಮ ಏನೋ ಬೇಕಾಯ್ತು ಮೊಬೈಲ್ ತೊಗೊಂಬಂದ್ವಿ, ಅದು ಬಂದ್ ಬೀಳೋ ತನಕ ಅದು ಮುಟ್ಲಾರ ಇರುವುದೇ ಇಲ್ಲ ನಾವು, ಸದಾ ನಮ್ಮ ಕೈಯೊಳಗೆ ಇರ್ತದ. ಅದು ಅಶಾಶ್ವತ ವಸ್ತು, ಅದು ಅದನ್ನ ಹಿಡ್ಕೊಂಡು ಕೊಡ್ತೀವಿ. ಆದ್ರೆ ಅದೊಂದೇನೂ ಪ್ರಯೋಜನ ಇಲ್ಲ. ಅದರಿಂದ ಏನಾಗ್ತದ, ಸಮಯ ವ್ಯರ್ಥ ಆಗ್ತದ. ಆದ್ರೆ ಅದರಿಂದ ಭಗವಂತನ ಪ್ರಾಪ್ತಿ ಆಗ್ಲಿಕ್ಕೆ ಶಕ್ಯ ಇಲ್ಲ. ಆದ್ರೆ ಭಗವಂತನ ಪ್ರಾಪ್ತಿಯಾಗುವಂತಹ ಈ ನರಜನ್ಮವನ್ನ ವ್ಯರ್ಥ ಮಾಡ್ತಾ ಇದ್ದೀವಿ ನಾವು.
ಮತ್ತೆ ನರಜನ್ಮ ನಾವು ಹೇಗೆ ಸದುಪಯೋಗ ಪಡ್ಕೋಬೇಕು ಅಂತ ವಿಚಾರ ಮಾಡಿದರೆ ವಿಠಾಬಾಯಿ ಹೇಳ್ತಾಳೆ, ನಾಮವೀಣ ವ್ಯರ್ಥ ಸರ್ವಜಾಣ ಚಿದಂಬರ ಹೃದಯ ಧರಿತ ನಾಮಜಾಣ ದೇಹ ಪವಿತ್ರ ಪೂರ್ಣ ತ್ಯಾಸೆ ಜಾಣ. ಈ ನಮ್ಮ ದೇಹ ಪವಿತ್ರ ಆಗಬೇಕು ಅಂತಂದ್ರೆ ನಾವೇನು ಮಾಡಬೇಕು? ನಾಮವೀಣ ವ್ಯರ್ಥ ಸರ್ವಜಾಣ. ನಾವು ನಾಮಸ್ಮರಣೆಯನ್ನ ಮಾಡೋದ್ರಿಂದ ನಾವೇನು ಜನ್ಮಾಂತರದೊಳಗ ಪಾಪಕರ್ಮವನ್ನ ಮಾಡಿರ್ತೇವಿ ಅದೆಲ್ಲ ಕೂಡ ಭಸ್ಮ ಆಗಿ ಹೋಗ್ತದೆ. ಪಾಪೇ ಭಸ್ಮ ಹೋತಿ ಜನ್ಮಾಂತರೇ. ನಮ್ಮ ಕರ್ತವ್ಯ ಏನು ಅಂತ ಕೇಳಿದ್ರೆ ಭಗವಂತನ ಪ್ರಾಪ್ತಿಯೇ ನಮ್ಮ ಕರ್ತವ್ಯ ಅದು. ಆ ಸದ್ಗುರುವಿನ ಪ್ರಾಪ್ತಿಯೇ ನಮ್ಮ ಕರ್ತವ್ಯ ಅದು. ನಾವು ಆ ಸದ್ಗುರುವಿನ ಅನುಗ್ರಹವನ್ನು ಪಡೀಲಿಕ್ಕೆ ಸತತವಾಗಿ ಪ್ರಯತ್ನ ಮಾಡ್ತಾ ಇರಬೇಕು. ಇದರಿಂದ ನಮ್ಮ ಜೀವನ ಸಾರ್ಥಕ ಆಗ್ತದೆ. ಆದರೆ ಆ ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಿಬಿಟ್ಟಾನ. ಯಾಕಂದ್ರೆ ಆ ಚಿದಂಬರ ನಾಮ ನಾವು ಉಚ್ಚಾರ ಮಾಡಬೇಕು ಅಂತಂದ್ರೆ ಅನೇಕ ಜನ್ಮ ಕೋಟಿಗಳ ಪುಣ್ಯ ನಮ್ಮ ಪುಣ್ಯ ರಾಶಿ ನಮ್ಮಲ್ಲಿ ಇರಬೇಕು. ಅನಂತ ಜನ್ಮೀಚ ಪುಣ್ಯ ನಗಬರಿ ವಾಚಿಸಿ ಉಚ್ಚಾರ ಚಿದಂಬರ ನಾಮ. ಅಂತಹ ದುರ್ಲಭವಾದಂತಹ ಚಿದಂಬರ ನಾಮ ನಮಗೆ ದೊರಕ್ಯದ ಅಂತಂದ್ರೆ ನಮ್ಮಷ್ಟು ಪುಣ್ಯವಂತ ಜಗತ್ತು ಯಾರಿಗೂ ಇರಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ನಾವು ಪುಣ್ಯವನ್ನು ಮಾಡಿ ಆ ಮಹಾಸ್ವಾಮಿ ಸನ್ನಿಧಾನಕ್ಕೆ ಬಂದೀವಿ. ತಾವೆಲ್ಲರೂ ಕೂಡ ಏನು ಪಾದಯಾತ್ರೆ ಮುಖಾಂತರವಾಗಿ ಮೂಲ ಸನ್ನಿಧಾನಕ್ಕೆ ಬಂದೀರಿ, ನಾಮಸ್ಮರಣೆಯನ್ನು ಮಾಡ್ಕೋತ ಇದೇ ರೀತಿ ನಿರಂತರವಾಗಿ ಆ ಮಹಾಸ್ವಾಮಿ ಅನುಗ್ರಹವನ್ನು ಪಡೀರಿ, ಮಹಾಸ್ವಾಮಿ ಆಶೀರ್ವಾದ ಆಗ್ತದೆ ಅಂತ ಹೇಳ್ತಾ ಈ ದಿವಸ 25ನೇ ವರ್ಷದ ಮೃತ್ಯುಂಜಯ ದಿಂಡಿ ಕರ್ಕಿಹಳ್ಳಿ ಅವರು ಸತತವಾಗಿ 25 ವರ್ಷಗಳ ಕಾಲ ಅವ್ಯಾಹತವಾಗಿ ಮೂಲ ಸನ್ನಿಧಾನಕ್ಕೆ ಪಾದಯಾತ್ರೆ ನಡ್ಕೊಂಡು ಬಂದಾರ. ಅವರೆಲ್ಲರಿಗೂ ಕೂಡ ಚಿದಂಬರ ಮಹಾಸ್ವಾಮಿಯವರ ಆಶೀರ್ವಾದ ಪರಿಪೂರ್ಣ ಇರ್ತದೆ. ಯಾಕಂದ್ರೆ ಏನು ಮುಖ್ಯಸ್ಥರಿರ್ತಾರ ನಮ್ಮ ಸಂತರು ಅನನ್ಯ ಭಾವದಿಂದ ಶ್ರದ್ಧಾಭಕ್ತಿಗಳಿಂದ ಅಲ್ಲಿಂದ ಇಲ್ಲಿಯವರೆಗೆ ಆ ನಾಮ ಗರ್ಜನೆ ಮುಖಾಂತರವಾಗಿ ಸಮಸ್ತ ಸದ್ಭಕ್ತರನ್ನ ಕರ್ಕೊಂಡು ಬಂದಾರ. ಅದಕ್ಕೆ ನಮ್ಮ ಶೇಷಾಜಂತಿ ಅವರು ಅಷ್ಟು ಅವರು ಕೂಡ ನಾವೊಬ್ಬರು ಹೋಗೋದು ಮಹತ್ವ ಇರಂಗಿಲ್ಲ, ಜೊತೆಗೆ ನಾಲ್ಕು ಭಕ್ತರನ್ನ ಕರ್ಕೊಂಡು ಹೋಗ್ತೀವಲ್ಲ, ಅದು ಬಹಳ ಪುಣ್ಯ ಅಂತ ಕೆಲಸ ಇರ್ತದೆ. ಅದಕ್ಕೆ ಈ ಎರಡು ದಿಂಡಿಗಳು ಕೂಡ ಮುಂದಾಳತ್ವದೊಳಗ ನಮ್ಮ ಸಂತರ ಮುಂದಾಳತ್ವ ಹಾಗೂ ನಮ್ಮ ವಿಶ್ವನಾಥ ಸ್ವಾಮಿಯವರ ಮುಂದಾಳತ್ವದೊಳಗ ಎಲ್ಲ ಸಮಸ್ತ ಭಕ್ತರನ್ನು ಕರ್ಕೊಂಡು ಬಂದಾರ. ಅವರಿಗೂ ಕೂಡ ಯಾಕಂದ್ರೆ ಮುಖ್ಯಸ್ಥರು ಬಹಳ ಆಶೀರ್ವಾದ ಬೇಕಾಗ್ತದ, ಅನೇಕ ಜವಾಬ್ದಾರಿ ಇರ್ತದ ಅವ್ರ ಮೇಲೆ. ಎಲ್ಲ ಸದ್ಭಕ್ತರನ್ನ ಯಾರಿಗೂ ಏನೂ ಆಗದಂತೆ ಪ್ರತಿಯೊಬ್ಬರು ಕೂಡ ಅನಾನುಕೂಲ ಆಗದಂತೆ ಕರ್ಕೊಂಡು ಬರೋ ಜವಾಬ್ದಾರಿ ಅವ್ರ ಮೇಲೆ ಇರ್ತದೆ. ಅದು ಮಹಾಸ್ವಾಮಿ ನಡೆಸ್ತಾನೆ. ಅದಕ್ಕೆ ಅವರು ಕೂಡ ಪರಿಪೂರ್ಣ ಆಶೀರ್ವಾದ ಇರ್ತದ. ಈ ವರ್ಷ ದಿಂಡಿ ಮಹಾಸ್ವಾಮಿ ಸಮರ್ಪಣೆ ಆಗ್ಯದ ಅನ್ಲಿಕ್ಕೆ ಇವತ್ತೆಲ್ಲ ಪ್ರತ್ಯಕ್ಷ ನೋಡಿದ್ರಿ ನೀವು. ಯಾಕಂದ್ರೆ ನಿಮ್ಮ ಸ್ವಾಗತ ಮಾಡಿ ಪ್ರತ್ಯಕ್ಷ ಮಹಾಸ್ವಾಮಿ ಅಶ್ವಾರೋಹಣಾಗಿ ನಿಮ್ಮ ಎದುರಿಗೆ ಬಂದ್ಬಿಟ್ಟಿದ್ದ.
ನೀವು ಏನ್ ತಿಳ್ಕೊಬೇಕು ಅಂತಂದ್ರೆ, ನಾವು ಮಾಡಿದಂತಹ ಪಾದಯಾತ್ರ ಆ ಮಹಾಸ್ವಾಮಿಗೆ ತಲುಪೇದ ಅಂತ ನಾವು ತಿಳ್ಕೊಬೇಕಾಗ್ತದೆ. ಅದಕ್ಕೆ ತಾವೆಲ್ಲರೂ ಕೂಡ ಪಾದಯಾತ್ರದ ಭಕ್ತರು ಮಹಾಸ್ವಾಮಿಯ ನಾಮಸ್ಮರಣೆಯನ್ನ ಮಾಡ್ರಿ, ಆ ಮಹಾಸ್ವಾಮಿ ನಾಮಸ್ಮರಣೆಯನ್ನ ಮಾಡ್ರಿ, ಉದ್ಧಾರ ಆಗ್ರಿ ಅಂತ ಹೇಳ್ತಾ ತಮ್ಮೆಲ್ಲರೂ ಕೂಡ ಪರಿಪೂರ್ಣ ಆಶೀರ್ವಾದ ಬಯಸ್ತೇನೆ. ಜೈ ಗುರು.
ಕಲ್ಪವರೆ ನಾಂದೋ ವಂಶ ಪರಂಪರ, ಕಲ್ಪವರೆ ನಾಂದೋ ವಂಶ ಪರಂಪರ. ಜಯ ಚಿದಂಬರ ಅವರೇ ಮನೆ, ಜಯ ಚಿದಂಬರ ಅವರೇ ಮನೆ. ಕಲ್ಪವರೆ ನಾಂದೋ ವಂಶ ಪರಂಪರ, ಕಲ್ಪವರೆ ನಾಂದೋ ವಂಶ ಪರಂಪರ. ನೋಡೋ ಕಲ್ಪನ ಜಾವೋ ಹಂಪನ, ನೋಡೋ ಕಲ್ಪನ ಜಾವೋ ಹಂಪನ. ಸಂತ ಭಕ್ತ ಜನ ಸುಖಿ ರಾಹು, ಸಂತ ಭಕ್ತ ಜನ ಸುಖಿ ರಾಹು. ಕಲ್ಪವರಿ ನಾಂದೋ ವಂಶ ಪರಂಪರ, ಕಲ್ಪವರಿ ನಾಂದೋ ವಂಶ ಪರಂಪರ. ದೇಹ ವಾಳೂನ, ದೇಹ ವಾಳೂನ, ದೇಹ ವಾಳೂನ ನಸೋಡು ಸಂಗತಿ ಸದಾ ಜಾತೆ ದೇವರ, ಸದಾ ಜಾತೆ ದೇವರ. ಕಲ್ಪವರೆ ನಾಂದೋ ವಂಶ ಪರಂಪರ, ಕಲ್ಪವರೆ ನಾಂದೋ ವಂಶ ಪರಂಪರ. ದಾಸ ಮನೆ ರಾಹೋ ಆನಂದ ನಿರ್ಭರ, ದಾಸ ಮನೆ ರಾಹೋ ಆನಂದ ನಿರ್ಭರ. ನಾಮ ಚಿದಂಬರ ಜಾತೆ ಮೋತಿ, ನಾಮ ಚಿದಂಬರ ಜಾತೆ ಮೋತಿ. ಕಲ್ಪವರೆ ನಾಂದೋ ವಂಶ ಪರಂಪರ, ಕಲ್ಪವರೆ ನಾಂದೋ ವಂಶ ಪರಂಪರ. ಜಯ ಚಿದಂಬರ ಚಿದಂಬರ, ಜಯ ಚಿದಂಬರ ಅವರೇ ಮನೆ, ಅವರೇ ಮನೆ. ಕಲ್ಪವರೆ ನಾಂದೋ ವಂಶ ಪರಂಪರ, ಕಲ್ಪವರೆ ನಾಂದೋ ವಂಶ ಪರಂಪರ ಅವನೇ ನಾನು ಪರಂಪರ. ಬೋಲಾ ಚಿದಂಬರದಾಸ ರಾಜಾರಾಮ ಮಹಾರಾಜ ಕಿ.
ಈ ಸಾರಿ ಮೃತ್ಯುಂಜಯೇಶ್ವರ ದಿಂಡಿ ಕರ್ಕಿಹಳ್ಳಿಯವರು 25ನೇ ವರ್ಷದ ಪರಿಪೂರ್ಣ ಪಾದಯಾತ್ರಾ ಸಮಾಪ್ತಿಯ ಒಂದು ಸಂದರ್ಭದಲ್ಲಿ ಮೂಲ ಮಹಾಕ್ಷೇತ್ರ ಕೆಂಗೇರಿ ಪೀಠಾಧಿಕಾರಿಗಳಿಂದ 25 ಜನರಿಗೆ ಸನ್ಮಾನ ಮಾಡುವುದಾಗಿ ಅವರು ತಿಳಿಸಿದ್ದಾರೆ. ಅವರಿಗೆ ದೀರ್ಘದಂಡ ನಮಸ್ಕಾರಗಳು. ಅದರ ಜೊತೆಗೆ ಬೆಳ್ಳಿ ಮೂರ್ತಿಯನ್ನು ಅವರು ನಮ್ಮ ದಿಂಡಿಗೆ ಕೊಡ್ತಾ ಇದ್ದಾರೆ 25 ಭಕ್ತರಿಗೆ. ಬಹಳ ಒಂದು ಆಶೀರ್ವಾದ, ವಿಶೇಷ ಆಶೀರ್ವಾದ ನಮಗೆ.
ಇನ್ನೊಂದ್ಸಲ ತೋರಿಸ್ತೀನಿ ಅವ್ರಿಗೆ.
ನಂಗೆ ತೋರ್ಸ.